ಪ್ರತಿಷ್ಠಿತ belagavi dcc bank ನಿರ್ದೇಶಕ ಸ್ಥಾನಕ್ಕೆ ಚುನಾವಣೆಯಲ್ಲಿ ಡಿಸಿಸಿ ಬ್ಯಾಂಕ್ ಮತದಾನಕ್ಕಿಂತ ಮುಂಚೆನೇ ಗೆದ್ದು ಬೀಗಿರೋದು ಜಾರಕಿಹೊಳಿ ಬ್ರದರ್ಸ್. ಇನ್ನು ಓಟೆ ನಡೆದಿರಲ್ಲ, ಅಷ್ಟೊತ್ತಿಗಾಗಲೇ ಅವ್ರು ಗೆದ್ದು ಬಿಟ್ಟಿದ್ರು. ಹೇಗೆ ಅಂತ ನೋಡಿದ್ರೆ ನೋಡಿ, ಬೆಳಗಾವಿಯಲ್ಲಿ ಮತ್ತೆ ಪಾರುಪತ್ಯವನ್ನು ಮೆರೆದಿದ್ದಾರೆ ಜಾರಕಿಹೊಳಿ ಬ್ರದರ್ಸ್. ಹದಿನಾರು ಸ್ಥಾನಗಳ ಪೈಕಿ ಒಂಬತ್ತು ಸ್ಥಾನಗಳಲ್ಲಿ ಅವಿರೋಧ ಆಯ್ಕೆ ಆಯಿತು. ಎಲೆಕ್ಷನ್ಗೆ ನಿಂತಿದ್ದಾರೆ ಅಷ್ಟೇ, ವೋಟಿಂಗೇ ನಡೆದಿಲ್ಲ, ಒಂಬತ್ತು ಜನ ಗೆದ್ದಾಯಿತು ಅಂತ. ಹದಿನಾರು ಸ್ಥಾನದಲ್ಲಿ ಒಂಬತ್ತು ಜನ ಗೆದ್ದರೆ ಮುಗೀತಲ್ಲ, ಹದಿನಾರಲ್ಲಿ ಒಂಬತ್ತು ಅಂತ ಹೇಳಿದ್ರೆ ಅರ್ಧಕ್ಕಿಂತ ಜಾಸ್ತಿ ಅಂತ. ಸೊ ಇಲ್ಲೇನಾಗಿದೆ, ಅವಿರೋಧ ಆಯ್ಕೆ ಅಂತ ಹೇಳಿದ್ರೆ ಹದಿನಾರರಲ್ಲಿ ಇವರ ವಿರುದ್ಧವಾಗಿ ಸೆಣಸುವಂಥ ಕ್ಯಾಂಡಿಡೇಟೇ ಇಲ್ಲ ಅಲ್ಲಿ ಅಂತ, ಯಾರು ನಾಮಿನೇಷನ್ನೇ ಹಾಕಿಲ್ಲ ಅಂತ. ಒಂಬತ್ತು ಸ್ಥಾನದಲ್ಲಿ ನಾಮಿನೇಷನ್ನೇ ಹಾಕಿಲ್ಲ ಅಂತ ಹೇಳಿದ್ರೆ ಅವಿರೋಧ, ಇವರಿಗೆ ಅವಿರೋಧ, ವಿರೋಧ ಇಲ್ಲದೆಯೇ ಇವರು ಗೆದ್ದಿರುವಂಥ. ಹಾಗಾಗಿ ಹದಿನಾರು ಸ್ಥಾನಗಳಲ್ಲಿ ಜಾರಕಿಹೊಳಿ ಬ್ರದರ್ಸ್ ಪರವಾಗಿನ ಒಂದು ಬಣ ಗೆದ್ದು ಬೇಗಿಬಿಟ್ಟಿದ್ದಾರೆ. ಈ ಮೂಲಕ ಡಿ ಸಿ ಸಿ ಬ್ಯಾಂಕ್ ಗೆದ್ದುಗೆಯನ್ನು ಗದ್ದುಗೆಯನ್ನು ಹಿಡ್ಕೊಂಡಿದ್ದಾರೆ ಜಾರಕಿಹೊಳಿ ಬ್ರದರ್ಸ್. ಇವತ್ತು ನಾಮಪತ್ರ ವಾಪಸ್ ಪಡೆಯೋದಕ್ಕೆ ಕಡೇ ದಿನ ಇತ್ತು. ನಾಮಿನೇಷನ್ ಬೇಕಾದ್ರೆ ವಾಪಸ್ ತಗೋಬೋದಾಗಿತ್ತು ಇವತ್ತು. ನಾನು ಚುನಾವಣೆ ಸ್ಪರ್ಧೆ ಮಾಡಲ್ಲ, ಏನೋ ಆವಾಗ ಹಾಕಿಬಿಟ್ಟೆ ನಾಮಿನೇಷನ್ನು, ನನಗೆ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡ್ತಕ್ಕಂಥ ಇಂಟ್ರೆಸ್ಟ್ ಇಲ್ಲ ಅಂತ ಹೇಳಿ ವಾಪಸ್ ತಗೋಬಹುದಾಗಿತ್ತು. ಜಾರಕಿಹೊಳಿ ಪೆನಲ್ ವಿರುದ್ಧವಾಗಿ ಅಸ್ತ್ರವನ್ನು ಪ್ರಯೋಗ ಮಾಡಿದ್ದದ್ದು ramesh katti ಮತ್ತು ಸವದಿ. ಸೊ ಹಾಗಾಗಿ ಇಲ್ಲಿ ಅವಿರೋಧವಾಗಿ ಒಂಬತ್ತು ಜನ ಆಯ್ಕೆ ಆಗುವ ಮೂಲಕವಾಗಿ ಬ್ರದರ್ಸ್ ಒಂದು ಕೈ ಇಲ್ಲಿ ಮೇಲಾಗಿದೆ.
ಜಾರಕಿಹೊಳಿ ನನ್ನ ತೀರ್ಮಾನ, ನಾನು ಉತ್ತಮ್ ಪಾಟೀಲ್ಗೆ ನಾನು ಒಂದು ಹತ್ತು ಸಲ ಹೇಳಿದೆ, ಬೇಡ ತಾವು ನಿಲ್ಬೇಡ್ರಿ, ಸಹಕಾರ ಕೊಡಿ, ಇದೊಂದು ಸಲ ನಾವೆಲ್ಲ ಒಂದು ಗ್ರೂಪ್ ಐತಂದು. ಸತೀಶ್ ಅವರು ಹೇಳಿದಾರೆ, ಸತೀಶ್ ಅವ್ರು ನಿಲ್ಬೇ ಅವ್ರು ನಿಲ್ಲಂತಿಲ್ಲ. ಈಗ ನೋಡ್ರಿ, ಸಿಂಗಳೆ ಅವ್ರು ಅಲ್ಲಿ ಕಾಂಗ್ರೆಸ್ ಅಧ್ಯಕ್ಷ ಇದ್ದು ಅವ್ರು ನಮ್ಮ ಜೊತೆ ಬಂದು ಎಲ್ಲ ಮೊನ್ನೆ ಅಂದ್ರೆ ಅವ್ರ ಜೊಲ್ಲೆ ಅವ್ರ ಜೊತೆ ಬಂದು ನಾಮಿನೇಷನ್ ಮಾಡ್ತಾರೆ. ಉತ್ತಮ್ ಪಾಟೀಲ್ ಅವರು ಹಿಂಗೆ ದಯಮಾಡಿ ಇದನ್ನ ಹೇಳಬಾರ್ದು, ಯಾಕಂದ್ರೆ ತಪ್ಪು ಸಂದೇಶ ಹೋಗ್ತೈತಿ. ಸತೀಶ್ ಅವ್ರು ಅವ್ರು ನಿಲ್ಬೇಡ ಅಂತ ಹೇಳಿದ್ದಾರೆ ವೀರ್ ಕುಮಾರ್ ಪಾಟೀಲ್ ಅವ್ರ ಮುಖಾಂತರ, ನೀವು ನಿಲ್ಲಕ್ಕೆ ಹೋಗ್ಬೇಡಿ, ಇದೊಂದ್ಸಲ ಹಿಂದೆ ಸರಿ, ನಾವು ಜೊಲ್ಲೆ ಅವ್ರಿಗೆ ಸಪೋರ್ಟ್ ಮಾಡ್ತಿದ್ದಾರೆ. ಅವ್ರು ಹಿಂದೆ ತಕ್ಕೊಲ್ಲ ಅನಿವಾರ್ಯವಾಗಿ ಇನ್ನೊಂದು ಎರಡು ದಿವಸ ಸತೀಶ್ ಅವರು ಓಪನ್ ಆಗಿ ಆ ವಿಷಯ ಅದೇ ವೀರ್ ಕುಮಾರ್ ಪಾಟೀಲ್ ಅವ್ರಿಗೆ ಸತೀಶ್ ಅವ್ರು ಡೈರೆಕ್ಷನ್ ಕೊಟ್ರು, ನೀವು ದಯಮಾಡಿ ಅವ್ರಿಗೆ ಹೇಳ್ರಿ, ನಿಪ್ಪಾಣಿ ನಿಲ್ಲೋದು ಬೇಡ, ಅನ್ನ ಸ್ವಲ್ಪ ಜೊಲ್ಲೆ ಅವ್ರು ನಿಲ್ಲಿ, ಅವ್ನು ನನ್ನ ಅಪೋಸ್ ಮಾಡತ್ತೇಳ. ಆದ್ರೂ ಅವ್ರು ಕೇಳ್ತಿಲ್ಲ, ಇನ್ನೂ ಕನ್ವಿನ್ಸ್ ಮಾಡ್ತೀವ್ರಿ, ಇನ್ನೂ ಪ್ರಯತ್ನ ಮಾಡ್ತೀವಿ. ಅಲ್ಲ ಅದೇ ಇನ್ನು ಎಲ್ಲ ಒಪ್ಪಿಗೆ ಪಡೆದಿಲ್ಲ ಅವ್ರಿ, ಯಾಕಂದ್ರೆ ಬ್ಯಾಡ ಅಂತ ಹೇಳಿದಾರೆ, ಸ್ಪಷ್ಟವಾಗಿ ಹೇಳಿದಾರೆ ನೀವು ನಿಲ್ಬೇಡ ಅಂತ ಹೇಳಿ.
ಅವ್ರು ಅವ್ರು ಒಪ್ಪಿಗೆ ಪಡೆದು ಅವ್ರು ಒಪ್ಪಿಗೆ ಪಡೆದ ನಾಮಿನೇಷನ್ ಮಾಡಿದ್ದೀವಿ ಅಂತ.
ಆದ್ರೂ ಅವ್ರು ಹಂಗೆ ಹೆಸರು ಹೇಳ್ತಾವೆ, ದಯಮಾಡಿ ಹೇಳ್ಬಾರ್ದು. ಅವ್ರು ಹದಿಮೂರು ತಾರೀಕು ಒಳಗೆ ಅದು ಕ್ಲಾರಿಫೈ ಕ್ಲಿಯರ್ ಆಗದಿಲ್ಲ ಅಂದ್ರೆ ಓಪನ್ ಆಗಿ ಸತೀಶ್ ಅವರು ಮತದಾರ ಅವ್ರ ಅಂದ್ರೆ ಮನವಿ ಮಾಡ್ತಾರೆ. ಒಂದ್ ನಿಮಿಷ, ಒಂದು ಕಾಗವಾಡ ಇದು ಕಿತ್ತೂರ್ದೊಂದು ಕ್ಲಿಯರ್ ಮಾಡ್ತಾನೆ. ಕಿತ್ತೂರಲ್ಲಿ ವಿಕ್ರಮ್ ಇನಾಮದಾರು ನಮ್ಮ ಕ್ಯಾಂಡಿಡೇಟ್ರೆ, ನಾವೆಲ್ಲ ಮೊದಲಿಂದ ಅವ್ರಿಗೆ ಸಪೋರ್ಟ್ ಮಾಡ್ತೀವಿ, ಇವತ್ತು ಅವ್ರಿಗೆ ಸಪೋರ್ಟ್ ಮಾಡ್ತೀವಿ, ನಾಳೆ ಅವ್ರಿಗೆ ಸಪೋರ್ಟ್ ಮಾಡ್ತೀವಿ. ನಮ್ಮ ಕ್ಯಾಂಡಿಡೇಟ್ ಅಲ್ಲೇ ರೀ. ಈಗ ಅವ್ರು ಬಾಬಾ ಸಾಹೇಬ್ ಮೋಸಿ ಕಾಂಗ್ರೆಸ್ ಎಮ್ ಎಲ್ ಎ ಅವ್ರ ಬ್ರದರ್ ನಿಲ್ಸ್ಯಾರು, ಅವ್ರು ಫೈಟ್ ಮಾಡೋದ್ರ ಮಾಡಲಿ. ನಮ್ಮ ಕಿತ್ತೂರು ವಿಷಯದಾಗ ವಿಕ್ರಮ್ ಇನಾಮದಾರ್ ನಮ್ಮ ಕ್ಯಾಂಡಿಡೇಟು, ನಾವು ಕ್ಲಿಯರ್ ಆಗಿ ಅವ್ರ ಜೊತೆ ನಿಲ್ತು ಅವ್ನ ಗೆಲ್ಸುವಂಥ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀವಿ. ಜಾರಕಿಹೊಳಿ ನನ್ನ.
ವೈಯಕ್ತಿಕ ಕಾರಣದಿಂದ ಇವತ್ತಿನ ದಿನ ನಾನು ನಾಮಪತ್ರವನ್ನು ಹಿಂದೆ ಪಡೆದಿದ್ದೇನೆ. ವೈಯಕ್ತಿಕ ಕಾರಣ ಇರ್ತಾರೆ, ಮುಂದೆ ರೀಶಫಲ್ ಗೀಶಫಲ್ ಆಗ್ತಾ ಇರ್ತದೆ. ಆಮೇಲೆ ಏನಾಗ ಅಕಸ್ಮಾತ್ ಹೆಚ್ಚು ಕಡಿಮೆ ರಿಜೆಕ್ಟ್ ಆದ್ರೆ ನೀವು ಡಿ ಸಿ ಸಿ ಬ್ಯಾಂಕೇ ಸೋತ ನಿಮ್ಮ ಮಂತ್ರಿ ಯಾಕೆ ಮಾಡೋದು ಅಂತ ಕಾರಣನೂ ಬರ್ಬೋದು. ಆ ದೃಷ್ಟಿಯಿಂದ ಯಾವುದಕ್ಕೂ ಅದಕ್ಕೆಲ್ಲ ಆಸ್ಪದ ಕೊಡಬಾರ್ದು. ಯಾರು ಸಪೋರ್ಟ್ ಮುಂದೆ ಮುಂದಿನ ದಿನದಾಗ ಹೇಳ್ತೀನಿ, ಇನ್ನೂ ಟೈಮ್ ಇದೆ, ಇನ್ನೂ ಎಂಟು ದಿನ. ಆ ಅಲ್ಲ, ಉಸ್ತುವಾರಿ ಸಚಿವರು ಬೇರೆ ಯಾವುದೋ ಕಾರಣಕ್ಕೆ ಕೂತಿದ್ರು, ಬೇರೆ ಏನೋ ಕೆಲಸ ಇತ್ತು. ಅಲ್ಲ, ಅದೇ ಅದು ಅದಕ್ಕೆ ನಾವು satish jarkiholi ಹತ್ರ ನಾನು ಈ ವಿಚಾರ ಮಾತಾಡಿಲ್ಲ. ಬೇರೆ ಏನೋ ನಮ್ಮ ರಾಮದುರ್ಗ ತಾಲೂಕುದು ಗೊಡ್ಸಿದ್ ಯಾವುದೋ ಒಂದು ಪ್ರಾಬ್ಲಮ್ ಇತ್ತು, ಅದಕ್ಕೆ ಮಾತಾಡ್ಕೋಸ್ಕರ ಕೂತಿದ್ವಿ. ಸೋಲಿನ ಭೀತಿ ಇಲ್ಲ ಈಗ.